ಚಿಕ್ಕೋಡಿಯಲ್ಲಿ ಮನೆಗೆ ನುಗ್ಗಿ ಕಳ್ಳತನ. 1.5 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳನ್ನು ಕದ್ದು ಪರಾರಿಯಾದ ಕಳ್ಳರು. ಮನೆಯ ಬೀಗ ಮುರಿದು ಮನೆಯೊಳಗೆ ಪ್ರವೇಶಿಸಿದ ಕಳ್ಳರು ಸುಮಾರು 1.5 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ ಬೆಳ್ಳಿಯ ಆಭರಣಗಳನ್ನು ದೋಚಿ ಪರಾರಿಯಾಗಿರುವ ಘಟನೆ ತಾಲೂಕಿನ ಉಮಾರಾಣಿಯಲ್ಲಿ ನಡೆದಿದೆ. ಉಮಾರಾಣಿಯ ಕಲ್ಲಪ್ಪ ಜಿಡಿಮನಿ ಎಂಬವರ ಮನೆಯ ಬೀಗ ಮುರಿದು ಒಳ ಪ್ರವೇಶಿಸಿದ ಕಳ್ಳರು ಸುಮಾರು 1,47,450 ರೂಪಾಯಿ ಮೌಲ್ಯದ ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳು ಹಾಗೂ ತಾಮ್ರದ ವಸ್ತುಗಳು, ಸೀರೆ, ನಗದನ್ನು ದೋಚಿ ಪರಾರಿಯಾಗಿದ್ದಾರೆ. 10 ಗ್ರಾಂ ತೂಕದ 40,000 ರೂಪಾಯಿ ಮೌಲ್ಯದ ಬಂಗಾರದ ಸರ, 10 ಗ್ರಾಂ ತೂಕದ 40,000 ರೂಪಾಯಿ ಮೌಲ್ಯದ ಚಿನ್ನದ ಬೋರ್ಮಾಳ್, 10 ಗ್ರಾಂ ತೂಕದ 40,000 ರೂಪಾಯಿ ಮೌಲ್ಯದ ಬಂಗಾರದ ಚೈನ್, 50 ಗ್ರಾಂ ಬೆಳ್ಳಿಯ ಛಲ್ಲ, 40 ಗ್ರಾಂ ತೂಕದ ಬೆಳ್ಳಿಯ ಕೈತೋಳ್, 6 ತಾಮ್ರದ ಕೊಡಗಳು, 5 ತಾಮ್ರದ ಹಂಡೆಗಳು, 10 ಸೀರೆಗಳು ಹಾಗೂ 20,000 ನಗದು, ಒಟ್ಟು 1,47,450 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಕಳ್ಳರು ದೋಚಿದ್ದಾರೆ. ಘಟನೆ ಕುರಿತು ಮಾಹಿತಿ ಪಡೆದ ಚಿಕ್ಕೋಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಬೆಳಗಾವಿಯಿಂದ ಶ್ವಾನದಳವನ್ನು ಕೂಡ ಕರೆಸಲಾಗಿತ್ತು. ಈ ಕುರಿತು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ಸಮೀಪದ ವಡ್ರಾಳ ಗ್ರಾಮದಲ್ಲಿ ಸಹ ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿತ್ತು. ಹೀಗಾಗಿ ನಾಗರಿಕರು ಭಯಭೀತರಾಗಿದ್ದಾರೆ.